ಯಜಮಾನ್ರೇ ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟು ವಯಸ್ಸು ನಿಮ್ಗೆ?
ನಮ್ಗೆ 84 ವರ್ಷ.
ಓ, ಕೇಂದ್ರದಲ್ಲಿ ಮೋದಿ ಅವರಿದ್ದಾರೆ, ಏನ್ ಅನ್ಸುತ್ತದೆ ನಿಮ್ಗೆ? ಇರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ?
ನಾವೇನು ಅವ್ರಿಗೆ ನಡೆಸ್ತಿದೀವಿ ಸ್ವಾಮಿ, ಅವರೇ ನಡೆಸ್ತಾರೆ ನಮ್ಗೆ.
ಹಾ,
ಇರ್ಲಿ ಬಿಡಿ, ಅವರೇ ಬ್ಯಾಡಿ ಅನ್ನಕ್ಕದ್ದ ನಾವು.
ಕೆಲಸ ಮಾಡ್ತಾರ ಅಂತ?
ಏನೋ ಅವ್ರು ತಿಳಿದಂಗೆ ಮಾಡ್ತಾರೆ, ನಮ್ಗೆ ಗೊತ್ತಾದಂಗೆ ನಾವು ನಡಿ.
ಯಾಕಂದ್ರೆ ನಿಮ್ಗೆ ವಯಸ್ಸಾಗಿದೆ, ಎಲ್ಲಾರನ್ನೂ ನೋಡಿದೀರಾ ಸುಮಾರು ಜನನ.
ಆಯಿತು ಸ್ವಾಮಿ, ಭಗವಂತ ಒಳ್ಳೇದು ಅವ್ರಿಗೂ ಆಯ್ತಾ ಆರೋಗ್ಯ ಕೊಟ್ಟು ಅಚ್ಚುಕಟ್ಟಾಗಿ ಇಟ್ಟಿರ್ಲಿ.
ನಿಮ್ಮ
ಬ್ಯಾಡಿ ಅನ್ನೋಕ್ಕೆ ನಾವು ಯಾರು? ಬ್ರಹ್ಮ ಬ್ಯಾಡಿ ಅನ್ಬೇಕು, ನಾವು ಬ್ಯಾಡಿ ಅನ್ನೋಕ್ಕಾದ್ದ. ಯಾರೋ ದೇವರು ಒಳ್ಳೇದು ಮಾಡಿದ್ರೆ ಸರಿ, ದೇಶಕ್ಕೆ ಒಳ್ಳೇದು ಮಾಡಬೇಕು, ಅಷ್ಟು ನಾವು ಕೇಳ್ತೀವಿ.
ಅಂತ ವ್ಯಕ್ತಿ ಇರ್ಲಿ ಯಾರಾದ್ರೇನು.
ಹಾಂ ಹೌದು
ಹಾ ಹಾ ಹಾ. ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು?
ಸ್ವಾಮಿ, ಅವ್ರ ಪಾಡ್ಗೆ ಅವ್ರು ನಡೆಸ್ತಾರೆ, ಇವ್ರ ಪಾಡ್ಗೆ. ಈಗ ಅವ್ರ ಸೀಟ್ ಮೇಲೆ ಕೂತವ್ರ, ಅವ್ರಿಗೇನು ಬೇಕೋ ಅವ್ರು ಎಲ್ಲರಿಗೂ ನಡೀಸಕ್ಕೆ ಹೋಗಲ್ವಲ್ಲ.
ಹಾ
ಏನೋ ಒಂದು ಅನ್ನದಾನ ಮಾಡ್ತ ಕೊಟ್ಟವ್ರೆ, ಅನ್ನ ಭಾಗ್ಯ ಮಾಡ್ತಾರೆ.
ಹ್ಮ್. ಕೆಲವರು ಸಿದ್ದರಾಮಯ್ಯನವರು ಸಾಕು, ಈ ಸರಿ ಸಾಕು, ಇನ್ಮೇಲೆ ಬೇಡ, ನಮ್ಗೆ ಯಾರಿಗಾರು ಕೊಡಿ ಸೀಟು ಅಂತಾರೆ ಸಿಎಂ.
ಕೊಡಿ ಅಂತಂದ್ರೆ ಸ್ವಾಮಿ, ಅವ್ರಿಗೆ ಅನ್ನದ ಋಣ ತೀರೋಗಿರ ಅವ್ರಿಗೆ ನೀವು ಹಿಡಿದ್ರು ಇರಲ್ಲ, ನಾವು ಹಿಡಿದ್ರು ಇರಲ್ಲ. ಆ ಕೂತ್ಕೊಳ್ಳೋ ಸಿಂಹಾಸನ
ಹಾ ಹಾ.
ಕಳ್ಕೋಬೇಕು ಅಂತಂದ್ರೆ ಯಾರಿಂದಲೂ ಆಗಲ್ಲ.
ಹ್ಮ್, ಹೌದು.
ನಾವು 100 ಜನ ಕೂತ್ಕೊಳ್ಳಿ ನೀವು ಅಂದ್ರು ಕೂತ್ಕೊಳ್ಳಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಗಂಟೆ ಅನ್ನದ ಋಣ ಇದೆ ಅಷ್ಟೇ ಗಂಟ, ಆಯಿತಾ?
ಹ್ಮ್ ಹ್ಮ್ ಹ್ಮ್.
ನಾವು ಬ್ಯಾಡಿ ಅಂದ್ರೆ ಇಳಿದ್ಬಿಡ್ತಾರ, ನಾವು ಬೇಕು ಅಂದ್ರೆ ಕೂತ್ಕೋತಾರ.
ಹಾ.
ಅವ್ರ ಹಣ ಬರ ಏನು ಬರ್ದವ್ ನಮ್ಮ ಬ್ರಹ್ಮ, ಅದು
ಹ್ಮ್.
ನಮಗೆ ತಿಳಿದ ಮಟ್ಟಿಗೆ ಅಷ್ಟೇ.
DK Shivakumar ಅವ್ರು ನಮಗ್ ಕೊಡಿ CM seat, ಸಾಕು, ನೀವು ಮಾಡಿರೋದು 3 ವರ್ಷ 2 ವರ್ಷ ಮಾಡಿದ್.
ಕೊಡ್ಲಿ ಬಿಡಿ ಸ್ವಾಮಿ, ಅವನು ಒಂದು 4 ವರ್ಷ ಅನುಭವಿಸ್ಲಿ, ಅವನಿಗೂ ಕೊಡಿ.
ಹಾ ಹಾ
ಮತ್ತೆ ನಾವೇ ಊಟ ಮಾಡಬೇಕು ಅಂದ್ರೆ ನಮ್ಮ ಇಚ್ಛೆ ಅಲ್ವಲ್ಲ.
ಹಾ ಹಾ. ಹ್ಮ್. <laughs>
ಹಾಂ, ಅವನಿಗೂ ಕೊಡಿ, ಮಾಡಲಿ,
ಹಾ ಹಾ. ಅವರು ಒಂದೆರಡು ವರ್ಷ 3 ವರ್ಷ ಇರ್ಲಿ.
ಒಂದೆರಡು ವರ್ಷ ಅನುಭವಿಸ್ಲಿ.
ಹಾ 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 ಹಾ.
ನಾವು ಬೇಡ ಏನಕ್ಕೆ, ನಾವ್ಯಾರು ಹೇಳಿ ಅನ್ನೋದಿದ್ರೆ ಕೊಡಲೇಬೇಕು, ಅದು ಯಾರು ತಪ್ಪಿಸ್ಕೊಳಕ್ಕಾಗಲ್ಲ.
ಅದು. ಹಾ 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 ಹಾ
ಕುಮಾರಸ್ವಾಮಿ ಕೊಟ್ಟು ಯಡಿಯೂರಪ್ಪನಿಗೆ ಮೋಸ ಮಾಡ್ದ, ಹಂಗೆ ಮೋಸ ಮಾಡೋದು ಬೇಡಿ.
ಹಾ ಹಾ
ಯಡಿಯೂರಪ್ಪನಿಗೆ ಕೊಟ್ಟಿದ್ರೆ BJP ಎಲ್ಲೋಯ್ತಿತ್ತು ಸ್ವಾಮಿ, ಉಳ್ಕೋತಿತ್ತು.
ಹಾ
ಹಾಂ, ಕೊಡಲಿಲ್ಲ.
ಹಾ ಹಾ.
ಕೊರೋನಾ ಇದ್ರಲ್ಲಿ ಯಡಿಯೂರಪ್ಪ ಸಾಧಿಸ್ರು, ಇನ್ನೊಬ್ರು ಸಾಧಿಸೋಕ್ಕಾಯ್ತಿತ್ತಿಲ್ಲ.
ಹ್ಮ್
ಕೊರೋನಾ ಇದ್ರಲ್ಲಿ 2 ವರ್ಷ ಸಾಧಿಸ್ತಾ,
ಹ್ಮ್ ಹ್ಮ್ ಹ್ಮ್
ಇವತ್ತು ಅವನು ಮಾಡಲಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್.
ದೇವರು ಒಳ್ಳೇದು ಮಾಡಿ ಅವ್ರಿಗೆ ಆಯುಷ ಆರೋಗ್ಯ ಕೊಡಲಿ, ಕೊಡಲಿ, ಅವ್ರಿಗೂ ಅನುಭವಿಸ್ಲಿ.
ಹಾ ಹಾ ಹಾ.
ಏನು ಬಾಪಣ್ಣವ್ರೆ, ಅವರು ಅನುಭವಿಸ್ಲಿ, ಕೊಡ್ಬೇಕು.
ಹ್ಮ್
ಈಗಾಗ ಬಂದ್ರೆ ಆಗಲ್ಲ ಸರ್ ಗೌಡ್ರ,
ಹ್ಮ್ ಹ್ಮ್.
ಹಾಂ, ಆಗ್ಲಿ ಬಿಡ್ಲಿ, ಕೊಡ್ಲಿಲ್ಲ ಅನ್ನೋದು ತಪ್ಪೈತದೆ.
ಈಗಾಗ ಆಗಲ್ಲ.
ಅನುಭವಿಸೋದು ಅವನಿಗೆ ಸೇರ್ತದು.
<laughs>
ನಿಜ ಸುಳ್ಳು ಹೇಳಿ, ಅನುಭವಿಸೋದು ಅವನಿಗೆ ಸೇರ್ತದು,
ಹಾ.
ಸ್ವಲ್ಪ ಇದಕ್ಕೆ ನಿಧಾನ ಇರಬೇಕು.
ಗೊತ್ತಾಯ್ತಾ? ಅನುಭವಿಸೋದು ಅವನಿಗೆ ಸೇರ್ತದು. ನನಗೆ ಕೊಡ್ಲಿಲ್ಲ, ಈಗ ಅಣ್ಣ ತಮ್ಮದಿರ ಭಾಗನೇ ಒಪ್ಕೊಳ್ಳಿ, ನನಗೆ ಕೊಡ್ಲಿಲ್ಲ ತನಗೆ ಕೊಡ್ಲಿಲ್ಲ, ಕೊಟ್ಟು ಅನುಭವಿಸ್ಬೇಕು, ಅನುಭವಿಸ್ಲಿ ನೋಡಪ್ಪ ನೀನು
ಹೌದು.
ಆಗಲ್ಲ ಸರ್, ಮೇಂಟೈನ್ ಮಾಡಕ್ ಆಗಲ್ಲ ಅದು.
ಅನುಭವಿಸು ಅಂತ. ಹಾಂ, ಕೊಡಿ, ಕೊಡಬೇಕು.
ಹಾ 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 ಹಾ
ಕೋಪ ಜಾಸ್ತಿ.
ಆಗೋದಿಲ್ಲ.
ಹಾಂ.
ದೇವ್ರು ಒಳ್ಳೇದು ಮಾಡಲಿ, ಕುಡಿಗೆ ಹೋಗಿ.
ಹಾಂ ಹಾಂ ಈ ಗ್ಯಾರಂಟಿಗಳು ಕೊಟ್ಟವರಲ್ಲ, ನಿಮಗೆಲ್ಲ ಅನುಕೂಲ ಆಗಿದೆಯಾ ಅಂತ?
ನಾವು ಗ್ಯಾರಂಟಿ ಕೊಟ್ಟವ್ರೆ, ನಡೀತಾ ಇದೆ.
ಹಾಂ.
ಏನೋ ಅವ್ರ ಇಷ್ಟವಾಗಿ ಸಿಗ್ತಾ ಇದೆ ಸ್ವಾಮಿ, ಸಿಗ್ತಾ ಇದೆ.
ಸಿಗ್ತಾ ಇದೆಯಾ ಸ್ವಲ್ಪ ಏನಾದರೂ? ಹಾಂ, ಅದೇ ಹೇಳಿ. ಹಾಂ, ಆಯ್ತು. ಹಾಂ.
ಈಗ ಅದೇ ಗ್ಯಾರಂಟಿ ಅವನು ನಡೆಸ್ಬೇಕು ತಾನೆ.
ಹಾಂ ಹಾಂ.
4 ದಿವಸಕ್ಕೆ ಬಿದ್ದೋದ್ರೆ ಹೋಯ್ತು.
ಹ್ಞೂ ಹ್ಞೂ ಬೇರೆ ಅದಕ್ಕೆಲ್ಲ ದುಡ್ಡಿಲ್ಲ, ಎಲ್ಲ ಇದಕ್ಕೆ ಖರ್ಚಾಗೋಯ್ತಾ ಇದೆ ಅಂತಾರಲ್ಲ.
ಹೌದು, ಮಾಡ್ದಿದ್ದ ಮಾಡಿದ್ರೆ ಅದು ಹೋಯ್ತದೆ.
ಹಾಂ.
ನಮ್ಮನೆ ಒಗ್ತಾನ ನಡೆಸೋದೇ ನಮ್ಮ ಕಷ್ಟ.
ಹ್ಞೂ.
ದೇಶಕ್ಕೆ ನಡೆಸಿ ಅಂತಂದ್ರೆ ಎಷ್ಟು ಎಷ್ಟು ಸುಲಭನ ಸ್ವಾಮಿ.
ಹೌದೌದು, ತುಂಬ ಕಷ್ಟ ಇದೆ.
ದೇವ್ರು ಒಳ್ಳೇದು ಮಾಡಲಿ, ಕುಡಿ.
ಹ್ಞೂ.